ಇಲ್ಲಿ ನೋಡಿ ಸರ್, ವೆಂಟಿಲೇಷನು ನಾವು ಕೊಟ್ಟಿದ್ದೀವಿ. ಕೆಳಗಡೆ ನೋಡಿ ಸರ್, ಸೊ ಈಸಿಲಿ ನೀರು ಕೆಳಗೆ ಹೋಗ್ಬಿಡುತ್ತೆ ನಿಮಗೆ, ವಾಶು ಮಾಡ್ಬೋದು ನೀವು. ಆರು ಪೇರ್ ಶೂಸ್ ಇಡ್ಬೋದು ಸರ್. ಮತ್ತು ಲೇಡೀಸ್ದು ಅಂದರೆ ಸ್ಲಿಪ್ಪರ್ಸ್ ಅಂದರೆ ಇನ್ನೂ ಜಾಸ್ತಿ ಇಡ್ಬೋದು ನೋಡಿ ಸರ್. ಆನ್ಲೈನಲ್ಲಿ ನಿಮಗೆ ಐದು ರ್ಯಾಕಿಂದು ಒಂಬತ್ತು ಸಾವಿರದ ಇನ್ನೂರು ರೂಪಾಯಿಂದ ಇದೆ ಸರ್. ಮತ್ತು ವಿತೌಟ್ ಇನ್ಸ್ಟಾಲೇಷನ್ ಕೂಡ ಇರುತ್ತೆ ಇದು. ಸೊ ನಮ್ಮ ಹತ್ರ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಬಂದು, ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಇದ್ರೀಸ್ ಅಂತ, ಸ್ಮಾರ್ಟ್ ಸ್ಪೇಸ್ ಮಾರ್ಕೆಟಿಂಗಿಂದ. ಕಳೆದ ಹತ್ತು ವರ್ಷದಿಂದ ನಾವು ಶೂ ರ್ಯಾಕ್ ಮತ್ತು ಹ್ಯಾಂಗರ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀವಿ. ಮೂರು ವರ್ಷದಿಂದ ನಾವು ರಿಟೇಲ್ ಮಾಡ್ತಾ ಇದ್ದೀವಿ. ಬನ್ನಿ, ನಾವು ನಿಮಗೆ ಶೂ ರ್ಯಾಕ್ ಅದ್ರ ಬಗ್ಗೆ ಪ್ರೈಸಸ್ಸು, ಸೈಜಸ್ಸು ಡೀಟೇಲ್ ತಿಳ್ಕೊಡ್ತೀವಿ. ಬನ್ನಿ ಸರ್, ತೋರಿಸ್ಕೊಡ್ತೀನಿ ಸರ್. ನನ್ನ ಹತ್ರ ಸ್ಟಾರ್ಟಿಂಗ್ ಬಂದು ನಮ್ಮ ಹತ್ರ ಜಂಬೂ ಟೂ ರ್ಯಾಕ್ ಅಂತ ಇದು ಸರ್. ನೋಡಿ ಸರ್, ಜಂಬೂ ಸೈಜ್ ಇದು. ಸ್ಮಾಲ್ ಫ್ಯಾಮಿಲಿ ಆರಾಮಾಗಿ ಈಸಿಲಿ ಅಫೋರ್ಡ್ ಮಾಡ್ಬೋದು ಮತ್ತು ಬ್ಯಾಚುಲರ್ಸ್ಗೆ. ಸೊ ಜಂಬೂ ಟೂ ರ್ಯಾಕ್ ಅಂತ ಎರಡು ರ್ಯಾಕ್ ಬರುತ್ತೆ ಇದರಲ್ಲಿ. ಈ ಸೈಜ್ ಬಂದು ಸರ್, ಲೆಂತ್ ಬಂದು ಇಪ್ಪತ್ತ ಎಂಟು ಇಂಚ್ ಬರುತ್ತೆ ಉದ್ದ, ಅಗಲ ಬಂದು ಇಪ್ಪತ್ತ ಐದು ಇಂಚ್ ಇದೆ. ಮತ್ತು ನೋಡಿ ಸರ್, ಡೆಪ್ತ್ ಜಸ್ಟ್ ಐದೂವರೆ ಇಂಚ್ ಬರುತ್ತೆ ನೋಡಿ ಸರ್. ಸರ್ ಬನ್ನಿ ಸರ್, ಇಲ್ಲಿ ನಿಮ್ಮ ಚಿಕ್ಕ ಫ್ಯಾಮಿಲಿನ ಆರು ಜೊತೆ ಆರಾಮಾಗಿ ನಿಮಗೆ ಚಪ್ಪಲಿ ಶೂಸ್ ಇಡ್ಬೋದು ಸರ್. ಪಿ ಜಿಸ್, ಹಾಸ್ಟೆಲ್ಸು ಇವ್ರು ಬೇಕಾದ್ರೆ ನಾವು ಬಲ್ಕ್ ಆರ್ಡ್ರು ಕೂಡ ತೊಗೊಳ್ತಾ ಇದ್ದೀವಿ. ನಾವು ಓನ್ ಮ್ಯಾನುಫ್ಯಾಕ್ಚರ್, ಥರ್ಡ್ ಪಾರ್ಟಿ ಯಾರು ಇರಲ್ಲ ನಿಮಗೆ. ಮ್ಯಾನುಫ್ಯಾಕ್ಚರಿಂಗ್ದ ಡೈರೆಕ್ಟ್ ಕಸ್ಟಮರ್ ಮತ್ತು ಬಲ್ಕ್ ಆರ್ಡರ್ಸು ನಾವು ತೊಗೊಳ್ತಾ ಇದ್ದೀವಿ. ಸೊ ಪಿ ಜಿ ಎಸ್ ಅಲ್ಲಿ ನೀವು ಬೇಕಾದ್ರೂ ಆರ್ಡರ್ಸ್ ಕೊಡ್ಬೋದು ಮತ್ತು ಕಂಪ್ಲೀಟ್ ಅಪಾರ್ಟ್ಮೆಂಟ್ಸಲ್ಲೂ ನೀವು ಆರ್ಡರ್ ಕೊಡ್ಬೋದು. ಸೊ ಇದು ಬಂದು ಜಂಬೂ ಟೂ ರ್ಯಾಕಲ್ಲಿ ಆರು ಪೇರ್ ಇಡ್ಬೋದು. ಸೊ ಐದೂವರೆ ಇಂಚು ಈಸಿಲಿ ನಿಮಗೆ ಆರು ಪೇರ್ ಶೂಸ್ ಇಡ್ಬೋದು ಸರ್. ಮತ್ತು ಲೇಡೀಸ್ದು ಅಂದರೆ ಸ್ಲಿಪ್ಪರ್ಸ್ ಅಂದರೆ ಇನ್ನೂ ಜಾಸ್ತಿ ಇಡ್ಬೋದು ನೋಡಿ ಸರ್. ಮತ್ತು ನೋಡಿ, ಜಸ್ಟ್ ಲಾಕ್ ಮಾಡಿದರೆ ಲಾಕು ಆಗುತ್ತೆ ಸರ್. ಸೊ ಸೇಫು ಇರುತ್ತೆ ಮತ್ತು ಹೈಜೀನ್ ಇರುತ್ತೆ ಸರ್. ಇದು ಬಂದು ಜಂಬೋ ಟೂ ರ್ಯಾಕ್ ಅಂತ. ಅದ್ರ ನೆಕ್ಸ್ಟ್ ಸೈಜ್ ಬಂದು ಜಂಬೋ ತ್ರೀ ರ್ಯಾಕ್ ಅಂತ. ಇದು ಬಂದು ಹೈಟು ಫಾರ್ಟಿ ಒನ್ ಇಂಚ್ ಬರುತ್ತೆ, width same twenty five inch ಬರುತ್ತೆ ಸರ್. ಇದು ಡೆಪ್ತು ಸೇಮ್ ಇರುತ್ತೆ. ಅದಾದಮೇಲೆ ನೆಕ್ಸ್ಟ್ ಬಂದು ನೋಡಿ ಸರ್, ಜಂಬೋ ಫೋರ್ ರ್ಯಾಕ್ ಅಂತ ಇದು. ಇದು ನಾಲ್ಕು ರ್ಯಾಕಿಂದ ಇದು. ಸೊ ಇದು ಸೇಮ್ ಇರುತ್ತೆ. ಹೈಟ್ ಬಂದು ಫಿಫ್ಟಿ ಫೋರ್ ಇಂಚ್ ಬರುತ್ತೆ, ವಿಡ್ತ್ ಬಂದು ಟ್ವೆಂಟಿ ಫೈವ್ ಇಂಚ್ ಬರುತ್ತೆ. ಮತ್ತು ಮತ್ತು ಇನ್ನೊಂದು ಬರುತ್ತೆ ನೋಡಿ ಸರ್, ಇದು ಜಸ್ಟ್ ನಿಮಗೆ ಸ್ಪೇಸ್ ಕ ಇದು ಮಾಡೋಕ್ಕೋಸ್ಕರ ನೈನ್ಟೀನ್ ಇಂಚ್ ಬರುತ್ತೆ ಇದು. ವಿಡ್ತ್ ಬಂದು ನೈನ್ಟೀನ್ ಇಂಚು, ಹೈಟ್ ಎಲ್ಲ ಸೇಮ್ ಇರುತ್ತೆ, ಡೆಪ್ತು ಸೇಮ್ ಇರುತ್ತೆ. ಅದಾದಮೇಲೆ ಇದು ಬಂದು ನಿಮಗೆ ಜಂಬೋ ಫೈವ್ ರ್ಯಾಕ್ ಅಂತ, ಫೈವ್ ಲೇಯರ್ ಬರುತ್ತೆ ಸರ್ ಇದು. ವಿಡ್ತ್ ಬಂದು ಟ್ವೆಂಟಿ ಫೈವ್ ಇಂಚ್ ಬರುತ್ತೆ, ಹೈಟ್ ಬಂದು ಐದೂವರೆ ಅಡಿ ಅಡಿ ಬರುತ್ತೆ ಸರ್. ಮತ್ತು ಡೆಪ್ತ್ ಬಂದು ನಿಮಗೆ ಐದೂವರೆ ಇಂಚ್ ಬರುತ್ತೆ ಸರ್. ಸೊ ಅದರ ನೆಕ್ಸ್ಟ್ ಸೈಜ್ ಬಂದು ಜಂಬೋ ತ್ರೀ ರ್ಯಾಕ್ ಅಂತ. ಜಂಬೋ ತ್ರೀ ರ್ಯಾಕಲ್ಲಿ ನಿಮಗೆ ಒಂಬತ್ತು ಪೇರ್ ಸ್ಪೋರ್ಟ್ಸ್ ಶೂಸ್ ಇರ್ಬೋದು, ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಶೂಸ್ ಇರ್ಬೋದು. ಸ್ಲಿಪ್ಪರ್ಸ್ ಅಂದರೆ ಇನ್ನೂ ಜಾಸ್ತಿ ಕೂಡ ಇರ್ಬೋದು ನೀವು. ಸೊ ಎಲ್ಲದರಲ್ಲೂ ನಿಮಗೆ ಲಾಕಿಂಗ್ ಸಿಸ್ಟಮ್ ಇರುತ್ತೆ. ಇದ್ರ ನೆಕ್ಸ್ಟ್ ಸೈಜ್ ಬಂದು ಜಂಬೋ ಫೋರ್ ರ್ಯಾಕ್ ಅಂತ ಹೇಳಿ ಬರೀ ತೋರಿಸ್ಕೊಡ್ತೀವಿ. ಇಲ್ಲಿ ನೋಡಿ, ಜಂಬೋ ಫೋರ್ ರ್ಯಾಕಲ್ಲಿ ಟೋಟಲಿ ಹನ್ನೆರಡು ಪೇರ್ ಇಡ್ಬೋದು ನೀವು. ಸ್ಲಿಪ್ಪರ್ಸ್ ಕೂಡ ಇರ್ಬೋದು ನೀವು, ಜಾಸ್ತಿ ಆಗುತ್ತೆ ಇನ್ನು. ಸೊ ಇದರಲ್ಲಿ ನೀವು ಕವರ್ಸು, ನೀವು ಆಕ್ಸೆಸರೀಸ್ ಏನು ಬೇಕಾದ್ರೂ ಇಡ್ಬ ಮಲ್ಟಿಪರ್ಪಸ್ ಯೂಸ್ ಮಾಡ್ಬೋದು ನೀವು. ಸೊ ಅದಾದಮೇಲೆ ಇದು ಬಂದು ನೈನ್ಟೀನ್ ಇಂಚು. ನೈನ್ಟೀನ್ ಇಂಚಲ್ಲಿ ಏನಿದೆ ಅಂದರೆ ಟ್ವೆಲ್ ಪೇರೇ ಇಡ್ಬೋದು ಇದರಲ್ಲಿ. ಹೈಟ್ ಬರುತ್ತೆ ಮತ್ತು ವಿಡ್ತ್ ಮಾತ್ರ ಕಮ್ಮಿ ಇರುತ್ತೆ. ಸೊ ಸ್ಲಿಪ್ಪರ್ಸ್ ಅಂದರೆ ಇನ್ನೂ ಜಾಸ್ತಿ ಇಡ್ಬೋದು ನೈನ್ಟೀನ್ ಇಂಚಲ್ಲಿ ಇದ್ರ. ಅದಾದಮೇಲೆ ಸರ್ ನೋಡಿ, ಇದು twenty five inch jumbo five rack ಅಂತ.
ಬಿಗ್ ಸೈಜ್ ಇದೇ ದೊಡ್ಡ ಸೈಜ್ ನಮ್ಮ ಹತ್ರ ಇರೋದು. ಸೊ ಇದರಲ್ಲಿ ನಿಮಗೆ ಟೋಟಲ್ ಹದಿನೈದು ಪೇರ್ ಇಡ್ಬೋದು ಶೂಸ್ ನೀವು. ಸೊ ನೀವು ಆರಾಮಾಗಿ ವಾಟರ್ ವಾಶ್ ಕೂಡ ಮಾಡ್ಬೋದು ಸರ್. ಗಲೀಜ್ ಆಯಿತು ಅಂತ ಹೇಳಿದರೆ ನೋಡಿ, ವಾಟರ್ ವಾಶ್ ಮಾಡಿದ್ರು ನಿಮಗೆ ಮೇಲ್ಗಡೆಯಿಂದ ವಾಟರ್ ವಾಟರ್ ಹಾಕಿದ್ರು ಸರ್. ಇಲ್ಲಿ ನೋಡಿ ವೆಂಟಿಲೇಷನ್ ಇದೆ ಸರ್. ವಾಟ್ರ್ ಹೊರಗಡೆ ಹೋಗೋಕ್ಕೋಸ್ಕರ ನಾವು ವೆಂಟಿಲೇಷನ್ ಕೊಟ್ಟಿದ್ದೀವಿ ಸರ್. ಸೊ ಈಸಿಲಿ ನೀರು ಹೊರಗಡೆ ಬರುತ್ತೆ ಸರ್. ನೋಡಿ ಸರ್, ಪ್ರೈಸ್ ಬಗ್ಗೆ ತಿಳಿಸ್ಕೊಡ್ತೀನಿ ನಿಮಗೆ. ಸೊ ಆನ್ಲೈನಲ್ಲಿ ನೀವು ನೋಡ್ಬೋದು. ನೋಡಿ ಸರ್, ಆನ್ಲೈನಲ್ಲಿ ನಿಮಗೆ ಐದು ರ್ಯಾಕಿಂದು ಒಂಬತ್ತು ಸಾವಿರದ ಇನ್ನೂರು ರೂಪಾಯಿಂದ ಇದೆ ಸರ್. ಮತ್ತು ವಿತೌಟ್ ಇನ್ಸ್ಟಾಲೇಷನ್ ಕೂಡ ಇರುತ್ತೆ ಇದು. ಸೊ ನಮ್ಮ ಹತ್ರ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಮೂರುವರೆ ಸಾವಿರ ರೂಪಾಯಿಂದ ಸ್ಟಾರ್ಟಿಂಗ್ ಇದೆ. ಜಂಬೋ ಟೂ ರ್ಯಾಕ್ ಬಂದು ಮೂರುವರೆ ಸಾವಿರ ರೂಪಾಯಿ ಇದೆ. ಆಮೇಲೆ ಜಂಬೋ ತ್ರೀ ರ್ಯಾಕ್ ಬಂದು ನಾಲ್ಕೂವರೆ ಸಾವಿರ ರೂಪಾಯಿ ಇದೆ ಸರ್. ಮತ್ತು ನೋಡಿ ಸರ್, ಜಂಬೋ ಫೋರ್ ರ್ಯಾಕ್ ಬಂದು ಐದೂವರೆ ಸಾವಿರ ರೂಪಾಯಿ ಇದೆ. ಮತ್ತು ಜಂಬೋ ಫೈವ್ ರ್ಯಾಕ್ ಬಂದು ನಿಮಗೆ ಆರೂವರೆ ಸಾವಿರ ರೂಪಾಯಿ ಇದೆ ಸರ್. ರೆಗ್ಯುಲರ್ ಫೈವ್ ರ್ಯಾಕ್ ಬಂದು ನಿಮಗೆ ಆರು ಸಾವಿರ ರೂಪಾಯಿ ಇದೆ ಸರ್. ಮತ್ತು ಆಲ್ ಓವರ್ ಕರ್ನಾಟಕ ನಿಮಗೆ ಫ್ರೀ ಡೆಲಿವರಿ ಇರುತ್ತೆ ಸರ್. ಬೆಂಗಳೂರು ಮಾತ್ರ ನಿಮಗೆ ಡೋರ್ ಡೆಲಿವರಿ ಮತ್ತು ಫ್ರೀ ಇನ್ಸ್ಟಾಲೇಷನ್ ಕೂಡ ಇರುತ್ತೆ ಸರ್. ಸ್ಪೆಷಲ್ ಡಿಸ್ಕೌಂಟ್ ಕೂಡ ಇರುತ್ತೆ ಸರ್. ನಿಮ್ಮದು ಸಬ್ಸ್ಕ್ರೈಬರ್ಸ್ಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಸರ್. ಸರ್ ಕ್ವಾಲಿಟಿ ಹೇಳಬೇಕಂದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಪೌಡರ್ ಕೋಟೆಡ್ ಆಗಿರುತ್ತೆ. ಇದು ರಸ್ಟ್ ಪ್ರೂಫು ಮತ್ತು ವಾಟರ್ ಪ್ರೂಫ್ ಇರುತ್ತೆ. ಆರಾಮಾಗಿ ಹತ್ತು ವರ್ಷ ಯೂಸ್ ಮಾಡ್ಬೋದು ಸರ್. ಮತ್ತು ನಾವು ಮೆಟೀರಿಯಲ್ ಬಂದು ನಿಮ್ಗೆ ಟಾಟಾ ಸ್ಟೀಲ್ ಮತ್ತು ಜಿಂದಾಲಿಂದಲೇ ನಾವು ಯೂಸ್ ಮಾಡ್ತಾ ಇರೋದು ಸರ್. ಸರ್ ಬನ್ನಿ ಸರ್, ನಾನು ಬಾಯಿ ಮಾತಿಗೆ ನಿಮಗೆ ಹೋಲ್ಸೇಲ್ ಅಂತ ಹೇಳ್ತಲ್ಲ, ಬನ್ನಿ ಸರ್, ನಮ್ಮದು ಸ್ಟಾಕ್ ಕೂಡ ನಿಮಗೆ ತೋರಿಸ್ತೀನಿ, ಬರ್ರಿ ಸರ್. ಸರ್ ನೋಡ್ಬೋದು ನೀವು ಸರ್, ನಾನು ನಿಮ್ಗೆ ಹೇಳಿದೆ ಬಲ್ಕ್ ಆರ್ಡರ್ಸು ಮತ್ತು ನಿಮಗೆ ಹೋಲ್ಸೇಲು ರಿಟೇಲ್ ಎರಡೂ ನಾವು ಮಾಡ್ತಾಯಿದೆ ಅಂತ. ನೋಡಿ ಸರ್, ಇದು ಇಲ್ಲೂ ಕೂಡ ನಮ್ಮ ಹತ್ರ ಎನಿ ಟೈಮ್ ಸ್ಟಾಕ್ ಕೂಡ ಇರುತ್ತೆ. ಮತ್ತು ಇನ್ನು ನಮ್ಮ ಗೋಡನ್ನು ಇದೆ ಸರ್, ಗೋಡನಲ್ಲೂ ನಮ್ಮ ಹತ್ರ ಸ್ಟಾಕ್ ಇರುತ್ತೆ ಸರ್. ನಮ್ಮ ಬ್ರಾಂಚಸ್ ಬಗ್ಗೆ ಹೇಳಬೇಕಂದ್ರೆ ನಮ್ಮ ಮೇನ್ ಬಂದು ನಾಗವಾರ ನಿಮ್ಗೆ ಹೇಳಿದ್ದೆ ಸ್ಮಾರ್ಟ್ ಸ್ಪೇಸ್ ಮಾರ್ಕೆಟಿಂಗ್ ಅಂತ. ಇನ್ನೊಂದು ಬ್ರಾಂಚ್ ಬಂದು ನಮ್ಮದು ಶಿವಮೊಗ್ಗದಲ್ಲೂ ಇದೆ ಸರ್. ಅಲ್ಲೂ ನಿಮಗೆ ಡೋರ್ ಡೆಲಿವರಿ ಮತ್ತು ಇನ್ಸ್ಟಾಲೇಷನ್ ಕೂಡ ಸಿಗುತ್ತೆ. ಮತ್ತು ಬೇರೆ ಎಲ್ಲ ಸಿಟೀಸಲ್ಲಿ ಡೀಲರ್ಸ್ ಇದ್ದಾರೆ ಸರ್. ನಮ್ಮ ಅಡ್ರೆಸ್ ಬಂದು ಸರ್ ನಾಗವಾರ ಮೇನ್ ರೋಡು, ನಾಗವಾರ ಸರ್ಕಲಿಂದ ನಿಮಗೆ ನಾನ್ನೂರು ಮೀಟರಿಂದ ಮೇನ್ ರೋಡಲ್ಲಿ ನಮ್ಮದು ಸ್ಮಾರ್ಟ್ ಸ್ಪೇಸ್ ಮಾರ್ಕೆಟಿಂಗ್ ಅಂತ ಇದೆ ಸರ್. ಮತ್ತು ಇಲ್ಲಿಂದ ಒಂದು ಐನೂರು ಮೀಟರಲ್ಲಿ ಮಾನ್ಯತಾ ಟೆಕ್ ಪಾರ್ಕ್ ಕೂಡ ಇದೆ ಸರ್. ಮತ್ತು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ ಸರ್, ಅದು ನಿಮಗೆ ಶೇರ್ ಮಾಡ್ತೀವಿ ಸರ್ ನಾವು.